ಹಲೋ ರೀ, ನಮಸ್ಕಾರ ಎಲ್ಲರಿಗೂ. ಇವತ್ತಿನ ಸ್ಮಾಲ್ ವಿಡಿಯೋ ಐತಿ, ವೆರಿ ಇನ್ಫಾರ್ಮೇಟಿವ್ ಐತಿ. ಈಗ ಉತ್ತರಿ ಬಿಸಿಲು ಸ್ಟಾರ್ಟ್ ಆಗೈತಿ. ಈಗ ನಾವು ರೇಷ್ಮೆ ಸೀರೆ ಒಂದು 5ರಿಂದ 10 ನಿಮಿಷ ಬಿಸಿಲಾಗ ಒಣಗಿಸಿದ್ರೆ ಅವು ಜಾಸ್ತಿ ದಿನ ಬಾಳಿಕೆ ಬರ್ತಾವೆ. ಹಂಗಂತ ಹೇಳಿ ಬಿಸ್ಲಿಗೆ ಹಾಕಿಂದ ಜಾಸ್ತಿ ಹೊತ್ತು ಬಿಡುವಂಗಿಲ್ಲ. ಯಾಕಂದ್ರೆ ಭಾಳ ಬಿಸಿ ಆದ್ರೂ ಸೀರೆ ತಡ್ಕೊಳಂಗಿಲ್ಲ ರೀ, ಯಾಕಂದ್ರೆ ಅವು ರೇಷ್ಮೆ ಇರ್ತಾವಲ್ಲ. ಆಮೇಲೆ ಹಾಕಿ ಒಂದು 10ರಿಂದ 15 ನಿಮಿಷ ಸ್ವಲ್ಪ ಅವು ಬೆಚ್ಚಗೆ ಆಕ್ಕಾವ್ರಿ. ಸೀರೆ ಬಿಸಿಲಿಗೆ ಬೆಚ್ಚಗಾಗಿಂದ ಅವ್ನ ತೆಗೆದು ಸ್ವಲ್ಪ ಹೊತ್ತು ಮತ್ತು ಒಳಗೆ ಒಣಹಾಕಿ ಅವು ತಣ್ಣಗಾಗಿಂದ ಮತ್ತೆ ಮಡಿಚಿಡ್ಬೇಕು. ಹಿಂಗೆ ವರ್ಷಕ್ಕೊಮ್ಮೆ, 2 ವರ್ಷಕ್ಕೊಮ್ಮೆ ನಾವು ರೇಷ್ಮೆ ಸೀರೆಗಳನ್ನೆಲ್ಲ ಬಿಸ್ಲಿಗೆ ಹಾಕಿ ತೆಗೆದು ಇಡೋದ್ರಿಂದ ಅವು ಭಾಳ ದಿನ ಬಾಳ್ಕೆ ಬರ್ತಾವಂಥೇಳಿ ಯಾವಾಗಿಂದನೂ ಇದು ಐತೆ ಐತಿ. ನಾವು ಇಷ್ಟು ದಿನ ಹಾಕಿದ್ದಿಲ್ಲ, ಹಂಗಂದ್ರೆ ಈಗ ಹೆಂಗೂ ಬಿಸಿಲು ಚಾಲು ಆತಲ್ಲ, ಒಂದು ಸಲ ಹಾಕಿ ತೆಗೆದಿಡೋಣ ತಡಿ ಅಂಥೇಳಿ ಹಾಕಾಕತ್ತಿದ್ವಿ. ಆ್ಯಕ್ಚುಲಿ ಇವು ನಮ್ಮ ಅಕ್ಕನ ಸೀರೆ ಅದಾವ್ರಿ, ಎಲ್ಲ ಹಾಕಿ ಇಟ್ರಾತಂತಂದು ಹಾಕಾಕತ್ತಿದ್ವಿ ರೀ. ಹಂಗೆ ವಿಡಿಯೋ ಮಾಡಿ ಹಾಕೋನ್ ತಡಿ, ಇನ್ಫಾರ್ಮೇಷನ್ ಐತಿ ಇದ್ರೊಳಗೆ ಅಂಥೇಳಿ ವಿಡಿಯೋ ಮಾಡಿ ಹಾಕಾಕತ್ತಿದ್ದೆ. ನಿಮ್ಗೇನಾರ ಈ ಇನ್ಫಾರ್ಮೇಷನ್ ಯೂಸ್ಫುಲ್ ಅನ್ಸಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. Jyoti.G.Bhojashettar ಅಂಥೇಳಿ. ಇನ್ನೂ ಚಲೋ ಚಲೋ ವಿಡಿಯೋಸ್ ಎಲ್ಲ ಅದಾವು ನೋಡಿರಿ. ವಿಡಿಯೋನ ಒಂದು ಸಲ ವಿಸಿಟ್ ಮಾಡಿರಿ ಚಾನಲಿಗೆ. ಮತ್ತು ನಿಮ್ಗೇನಾರ ಇನ್ಫಾರ್ಮೇಷನ್ ಬೇಕಾಗಿದ್ರೆ ಮೆಸೇಜ್ ಅಥವಾ ಕಮೆಂಟ್ ಮಾಡಿರಿ, ನಾನು ಅದಕ್ಕೆ ರಿಪ್ಲೈ ಮಾಡ್ತೀನಿ. Thank you so much.